Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು 5:30ಗೆ ಎದ್ದಿದ್ದೀನಿ. ಸ್ವಲ್ಪ ಊರಿಗೆ ಹೋಗ್ಬೇಕಿತ್ತು, ಹಬ್ಬ ಇದೆ, ಅದಕ್ಕೆ ಇವತ್ತು ಬೇಗ ಎದ್ದು ಮಕ್ಕಳಿಗೆಲ್ಲ ರೆಡಿ ಮಾಡಿಬಿಟ್ಟು ಸ್ಕೂಲಿಗೆ ಕಳಿಸ್ಬಿಟ್ಟು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನಾನೊಬ್ಬಳೇ ಹೋಗ್ತಾ ಇರೋದು, ಮಕ್ಕಳು ಹಸ್ಬೆಂಡ್ ಬರ್ತಾ ಇಲ್ಲ. ಅದಕ್ಕೆ ಇವತ್ತು ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೋಗೋಣ ಅಂತ ವೀಡಿಯೋನ 5:30ಗೆ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಏನೆಲ್ಲ ಆಗುತ್ತೆ ಅಂತ ನೋಡೋಣ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳಿದೆ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಏನಾಗುತ್ತೆ ನೋಡೋಣ.
ನೈಟ್ ಮರ್ತ್ಕೊಂಡು ಹಾಲನ್ನೇ ಕಾಯಿಸಿಲ್ಲ, ಹಾಗೆ ಇಟ್ಬಿಟ್ಟಿದ್ದೀನಿ. ಇವಾಗ ಹಾಲು ಕಾಯಿಸ್ಬೇಕು. ಅದು ಏನಾಗೈತೆ ಏನೋ ಗೊತ್ತಿಲ್ಲ. ನಮ್ಮನೇಲಿ ಫ್ರಿಜ್ಜು ಏನಿಲ್ಲ, ಏನಾಗುತ್ತೆ ಏನೋ ಗೊತ್ತಿಲ್ಲ, ಒಡೆದೋಗುತ್ತೆ ಏನೋ ಗೊತ್ತಿಲ್ಲ, ನೋಡೋಣ. ಕಾಯಕ್ಕೆ ಅಂತ ಇಟ್ಟಿದ್ದೀನಿ. ನೈಟು ಮರ್ತೋಯ್ತು. ನನಗೆ ಬೆಳಿಗ್ಗೆ ಹಾಲೇ ಇತ್ತು, ಅದನ್ನೇ ನಾನು ಕಾಯಿಸ್ಕೊಂಡು ಕುಡಿದೆ. ಆದರೆ ಇದು ನೆನಪೇ ಬರಲಿಲ್ಲ. ಆದರೆ ನಮ್ಮ ಹಸ್ಬೆಂಡು ಒಂದು 10:30 ಆಗಿತ್ತು ಅವ್ರು ಬರೋದು. ಅವ್ರು ಬರೋಷ್ಟೊತ್ತಿಗೆ ನನಗೆ ಸ್ವಲ್ಪ ನಿದ್ದೆ ಬಂದುಬಿಟ್ಟಿತ್ತು, ಮಲಗಿದೆ. ಅದಕ್ಕೆ ಹಾಲು ಕಾಯಿಸೋದು ಮರ್ತೋಯ್ತು. ಅವರು ಸುಮ್ಮನೆ ತಂದು ಹೇಳೂ ಇಲ್ಲ ಏನೂ ಇಲ್ಲ, ಅಡುಗೆ ಮನೇಲಿ ತಂದು ಇಟ್ಟಿದ್ದಾರೆ. ಇವಾಗ ಕಾಯೋಕ್ಕೆ ಅಂತ ಇಟ್ಟಿದ್ದೀನಿ, ಅದೇನಾಗುತ್ತೋ ಏನೋ ಗೊತ್ತಿಲ್ಲ, ನೋಡೋಣ. ನೋಡಿ, ಕಾಯೋಕ್ಕೆ ಅಂತ ಇಟ್ಟಿದ್ದೀನಿ, ಏನಾಗುತ್ತೆ ಏನೋ ಗೊತ್ತಿಲ್ಲ, ನೋಡೋಣ. ಒಡೆದೋಗುತ್ತಾ ಇಲ್ಲ ಚೆನ್ನಾಗಿರುತ್ತೋ ಗೊತ್ತಿಲ್ಲ. ಒಡೆದೋಗಿದೆ ಫುಲ್ಲು 1 ಲೀಟ್ರ್ ಹಾಲು. ನಾನು ನೀರು ಗೀರೇನು ಜಾಸ್ತಿ ಹಾಕಲ್ಲ, ಅದು ಒಂದೇ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ ಅಷ್ಟೇ, ಜಾಸ್ತಿ ಹಾಕಲ್ಲ. ಫುಲ್ಲು 1 ಲೀಟ್ರ್ ಹಾಲು ಕೂಡ ಒಡೆದೋಗಿದೆ. ಈಗ ಬೆಳಗ್ಗೆ ಬೆಳಗ್ಗೆನೇ ನಮ್ಮ ಹಸ್ಬೆಂಡ್ ಕೈಲಿ ಸಿಕ್ಕಾಪಟ್ಟೆ ಸುಪ್ರಭಾತ ಕೇಳ್ತೀನಿ. ಈಗ ಏನು ಮಾಡೋಕ್ಕಾಗಲ್ಲ, ಇದನ್ನು ತಗೊಂಡೋಗಿ ಇಲ್ಲಿ ಪಕ್ಕದಲ್ಲಿ ನಮ್ಮ ದೊಡ್ಡ ಮಾವರದು ಹಸು ಮತ್ತು ಆಡುಗಳೆಲ್ಲ ಇದೆ, ಅಲ್ಲಿಗೆ ತಗೊಂಡೋಗಿ ಕಲ್ಗೊಚ್ಚು ಅಂತ ಇದೆ, ಅಲ್ಲಿಗೆ ತಗೊಂಡೋಗಿ ಹಾಕಿದ್ರೆ ಹಸುಗಳು ಮತ್ತು ಆಡುಗಳು ಕುಡಿತವೆ. ಏನು ಮಾಡೋಕ್ಕಾಗಲ್ಲ. ಈಗ ಮಕ್ಕಳಿಗೆ ಟಿಫನ್ ರೆಡಿ ಮಾಡಬೇಕು, ಲೇಟ್ ಆಗ್ತಾಯಿದೆ. ಸ್ವಲ್ಪ ಸ್ವಲ್ಪ ಚಪಾತಿ ಮಾಡ್ತಾಯಿದ್ದೀನಿ, ಜಾಸ್ತಿ ಏನು ಮಾಡ್ಕೊಳ್ತಾ ಇಲ್ಲ. ನಮ್ಮ ಹಸ್ಬೆಂಡ್ ಬಾಕ್ಸ್ಗೆ ಮತ್ತು ಮಕ್ಕಳ ಬಾಕ್ಸ್ಗೆ ಅವ್ರು ತಿನ್ನೋಕ್ಕಷ್ಟೇ. ನಾನು ತಿಂದರೆ ತಿಂತೀನಿ, ತಿನ್ನದೇ ಇದ್ದರೆ ಇಲ್ಲ. ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ.
ಮಕ್ಕಳಿಗೆ FA2 exam ಇದೆ, ಹೋಗಬಾರ್ದು ಅಂತ ಅಂದ್ಕೊಂಡೆ. ಆದರೆ ಇದು ಪ್ರತಿ ವರ್ಷ ಕೂಡ ವರ್ಷಕ್ಕೆ ಒಂದೇ ಸಲ ಹಬ್ಬ ನಡೆಯೋದು. ಆದರೆ ಒಂದು ವರ್ಷವೂ ಕೂಡ ತಪ್ಪಿಸಿಲ್ಲ. ಆದರೆ ಪ್ರತಿ ವರ್ಷವೂ ಕೂಡ ಬರ್ತೀವಿ ಅಂತ ದೇವ್ರಿಗೆ ಹರ್ಸ್ಕೊಂಡಿದ್ದು.
ಒಂದು ಕಡೆ ಮಕ್ಕಳ ಎಕ್ಸಾಮ್ ಕೂಡ ಇಂಪಾರ್ಟೆಂಟು, ಮತ್ತು ದೇವ್ರಿಗೂ ಕೂಡ ಹೋಗಬೇಕು ಹಬ್ಬಕ್ಕೆ, ಅದು ಕೂಡ ನನಗೆ ಇಂಪಾರ್ಟೆಂಟೇ ಆಗಿದೆ. ಅದಕ್ಕೆ ಏನು ಮಾಡಬೇಕು ಏನು ಅಂತ ಗೊತ್ತೇ ಆಗಲಿಲ್ಲ. ತುಂಬ ದಿನದಿಂದ ಯೋಚನೆ ಮಾಡ್ತಾಯಿದ್ದೆ, ಏನು ಮಾಡೋದು, ಮಕ್ಕಳು ಎಕ್ಸಾಮ್ ಮಾಡೋದಾ, ಎಕ್ಸಾಮ್ಗೆ ಓದಿಸೋದಾ, ಇಲ್ಲ ಹಬ್ಬಕ್ಕೆ ಹೋಗೋದಾ ಅಂತ ತುಂಬ ಯೋಚನೆ ಮಾಡ್ತಾಯಿದ್ದೆ. ಅಮ್ಮನೂ ಕೂಡ ಬಂದು ಮಕ್ಕಳು ಎಕ್ಸಾಮ್ಗೆ ಸ್ವಲ್ಪ ಹೇಳ್ಕೊಟ್ಬಿಟ್ಟು ನೀನು ಬೆಳಗ್ಗೆನೇ ಬಂದುಬಿಡು, ನಿಮ್ಮ ಹಸ್ಬೆಂಡು ಸಂಜೆ ಟೈಮು ಮಧ್ಯಾಹ್ನ ಇಲ್ಲಿ ಕರ್ಕೊಂಡು ಬರ್ತಾರೆ ಎಕ್ಸಾಮ್ ಮುಗಿಸ್ಕೊಂಡು ಅಂತ ಹೇಳಿದ್ರು.
ಏನ?
ನಾನು ನಮ್ಮ ಹಸ್ಬೆಂಡ್ ಕೇಳಿದೆ, ಆಯಿತು ಮಳವಳ್ಳಿ ತನಕ ಬಿಟ್ಕೊಡ್ತೀನಿ ಹೋಗು ಅಂತ ಹೇಳಿದ್ರು. ಅದಕ್ಕೆ ಹೋಗಿದ್ದು ಬರೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಹೆಣ್ಮಕ್ಳುಗಳ ಮದುವೆ ಆದಮೇಲಂತೂ ಗಂಡ ಮನೆ ಮಕ್ಕಳು ಮನೆ ಕೆಲಸ ಇದ್ರದಲ್ಲೇ ಕಾಲ ಕಳೆದು ಬಿಡ್ತಾರೆ.
ಹ್ಮ್.
ಏನೇ ಒಂದು ಆಸೆ ಇದ್ದರೂ ಕೂಡ, ಒಂದು ಊರಿಗೆ ಹೋಗಬೇಕು ಅನ್ನೋ ಆಸೆ ಇದ್ದರೂ ಕೂಡ ಗಂಡ ಮನೆ ಮಕ್ಕಳಿಗೋಸ್ಕರನೇ ಎಲ್ಲನೂ ಕೂಡ ತ್ಯಾಗ ಮಾಡೋರು ಕೂಡ ಇದ್ದಾರೆ. ಆದರೆ ಇದು ತುಂಬ ಇಂಪಾರ್ಟೆಂಟ್ ಹಬ್ಬ ಆಗಿರೋದ್ರಿಂದ ಹೋಗಲೇಬೇಕು. ನಮ್ಮೂರಲ್ಲಿ ಇದು ಒಂದೇ ಹಬ್ಬ ಗ್ರ್ಯಾಂಡಾಗಿ ಮಾಡೋದು, ಇನ್ಯಾವ ಹಬ್ಬ ಕೂಡ ಅಷ್ಟು ಗ್ರ್ಯಾಂಡಾಗಿ ಮಾಡೋದೇ ಇಲ್ಲ. ಇದು ಮೂರು ಹಳ್ಳಿಗಳಿಗೂ ಸೇರಿ ಹಬ್ಬ ಮಾಡೋ ಅಂಥದ್ದು.
ಯಾವ್ದಕ್ಕೆ ಹೋಗಿದ್ದೆ? ಯಾವ ಊರಿಗೆ ಹೋಗಿದ್ದೆ?
ಮೂರು ಹಳ್ಳಿ ಅಲ್ಲ, ಒಂದೇ ನಮ್ಮೂರದು, ನಮ್ಮೂರಲ್ಲಿ.
ಮಳ್ಳಳ್ಳಿ.
ಆದರೆ ಮೂರು ಜನ ಸೇರಿ, ಅಂದರೆ ಕ್ಯಾಸ್ಟ್ಗಳಿರ್ತಾರೆ ಅಲ್ವಾ, ಮೂರು ಜನ ಗೌಡರು ಮತ್ತು ನಾಯಕರು ಮತ್ತು ಇನ್ನೊಂದು SC, ಮೂರು ಜನನೂ ಸೇರಿ ಮಾಡುವಂಥ ಹಬ್ಬ ಇದು.
ಮಳ್ಳಳ್ಳಿ. ಮಳ್ಳಳ್ಳಿ. ಏನಕ್ಕೆ ಹೋಗಿದ್ದೆ? ಹಬ್ಬಕ್ಕೆ ಹೋಗಿದ್ನು.
ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಈ ಹಬ್ಬದ ಥರ ಯಾವ ಹಬ್ಬ ಕೂಡ ನಮ್ಮೂರಲ್ಲಿ ನಡೆಯಲ್ಲ.
ನೋಡು.
ಅದರಲ್ಲೂ ಇದು ಫುಲ್ಲು ಗ್ರ್ಯಾಂಡ್, ಯಾವ ಊರಲ್ಲೂ ಕೂಡ ಮಾಡಲ್ಲ ಆ ಥರ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನೋಡೋಕ್ಕೂ ಕೂಡ ತುಂಬ ಸೂಪರಾಗಿರುತ್ತೆ, ಎಂಜಾಯ್ ಮಾಡ್ಬೋದು, ಫುಲ್ಲು ಖುಷಿ ಕೂಡ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಹಬ್ಬ.
ಇಲ್ಲ ಬರ್ತದೆ. ಏನ?
ಆದರೆ ಇದೊಂದೇ ಹಬ್ಬದಲ್ಲಿ ನಾವು ಎಂಜಾಯ್ ಮಾಡೋಷ್ಟು ಇನ್ನು ಯಾವ ಹಬ್ಬದಲ್ಲೂ ಕೂಡ ನಾವು ಎಂಜಾಯ್ ಮಾಡಲ್ಲ.
ಗೊತ್ತಾ? ಯಾವ ಬಗ್ಗಿತಾರ ಬಗ್ಗಿತಾರಲ್ಲ. ಅದೆಲ್ಲ ಜಾತ್ರೆಗೆ
ಹೇಳ್ಬೇಕು ಅಂದರೆ ಇದೊಂದು ಹಬ್ಬ ಬಿಟ್ಟರೆ ಇನ್ನು ಗೌರಿ ಹಬ್ಬಕ್ಕೆ ಆಗಿರ್ಬೋದು, ಬೇರೆ ಹಬ್ಬಗಳಿಗೆ ಆಗಿರ್ಬೋದು, ನಾನು ಯಾವತ್ತೂ ಕೂಡ ಹೋಗೋದೇ ಇಲ್ಲ.
ಗೊತ್ತ.
ಹೇಳ್ತಾರೆ ನಮ್ಮಮ್ಮ ಮತ್ತು ಅತ್ತೆದಿರು, ಅಜ್ಜಿ, ತಾತ ಎಲ್ಲರೂ ಕೂಡ ಹೇಳ್ತಾರೆ. ಆದರೆ ಇದೊಂದು ಹಬ್ಬಕ್ಕೆ ಹೋಗ್ತೀನಿ ಅಷ್ಟೇ, ಇನ್ನು ಯಾವ ಹಬ್ಬಕ್ಕೂ ಕೂಡ ನಾನು ಹೋಗಲ್ಲ.
ಬೇಸಿಗೆ ರಜೆ ಕುಯ್ತಾರೆ.
ಯಾಕೆ ಅಂದರೆ ಮಕ್ಳುಗಳಿಗೆ ಎಕ್ಸಾಮು, ಸ್ಕೂಲು ಅಂತ ಇರುತ್ತೆ. ಮನೇಲಿ ಯಾರಾದರೂ ಒಬ್ಬರು ಮಾಡೋರು ಅಂತ ಇದ್ದರೆ ನಾವು ಕೂಡ ಹೋಗಿ ಒಂದೆರಡು ದಿನ ನೆಮ್ಮದಿಯಾಗಿ ಇದ್ಬಿಟ್ಟು ಬರ್ಬೋದು. ಆದರೆ ಇವತ್ತೇ ಹೋಗಿ ನೆಕ್ಸ್ಟ್ ಡೇನೇ ಎದ್ದು ವಾಪಸ್ ಬರಬೇಕು ಮಕ್ಕಳು ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ. ಅದಕ್ಕೆ ಬೇಡ ಅಂದ್ಬಿಟ್ಟು ಹಬ್ಬ ಮುಗಿಸ್ಕೊಂಡು ವಾಪಸ್ ಬಂದುಬಿಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಮೊನ್ನೆ FA 2 exam start ಆಗಿದೆ, 2 ಎಕ್ಸಾಮ್ ಮುಗಿದಿದೆ, ಇವತ್ತು 2 ಎಕ್ಸಾಮ್ ಇದೆ. ಅದಕ್ಕೆ ನಾನು ಎಲ್ಲ ಪ್ರಿಪೇರ್ ಮಾಡಿದ್ದೀನಿ.
ಒಂದ್ ಎಕ್ಸಾಮು.
ಪ್ರಿಪೇರ್ ಮಾಡಿದ್ದೀನಿ. ಇವಾಗ ಅವರು ಎಕ್ಸಾಮ್ ಬರೆದ್ಬಿಟ್ಟು ಮಧ್ಯಾಹ್ನ ಟೈಮು 10:30ರಿಂದ 12:45, 10 ಗಂಟೆಯಿಂದ 11:30 ತನಕ, ಮತ್ತು 11:30ರಿಂದ 12:45 ತನಕ ಇನ್ನೊಂದು ಎರಡು ಎಕ್ಸಾಮ್ ಇದೆ. ಮುಗಿಸ್ಕೊಂಡು ಕರ್ಕೊಂಡು ಬರ್ತಾರೆ ನಮ್ಮ ಹಸ್ಬೆಂಡು. ನಾನು ಹೋಗೋಣ ಅಂದ್ಬಿಟ್ಟು ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ಹೋಗ್ತಾಯಿದ್ದೀನಿ. ಎಲ್ಲಿಗಾದ್ರೂ ಹೋಗಬೇಕು ಅಂದರೆ ನೆಮ್ಮದಿಯಾಗಿ ರೆಡಿಯಾಗಿ ಹೋಗೋಕ್ಕೆ ಆಗಲ್ಲ. ಮನೇಲಿ ಯಾರಿಗೇನು ಬೇಕು ಏನು ಬೇಡ ಎಲ್ಲನೂ ಕೇಳಿ, ಅವರು ಬೆಳಗ್ಗೆ ಊಟಕ್ಕೆ ಮತ್ತು ಸಂಜೆ ಊಟಕ್ಕೆ ಮತ್ತು ಮಧ್ಯಾಹ್ನ ಊಟಕ್ಕೆ ಎಲ್ಲನೂ ಕೂಡ ಅವ್ರಿಗೆ ಮಾಡಿ ಇಟ್ಬಿಟ್ಟೆ ನಾವು ಹೋಗಬೇಕಾಗುತ್ತೆ. ಎದ್ದು ಕ್ಲೀನಾಗಿ ರೆಡಿಯಾಗಿ ತಲೆ ಬಾಚ್ಕೊಂಡು ಒಳ್ಳೆ ಡ್ರೆಸ್ ಹಾಕೊಂಡಂತೂ ಹೋಗೋಕ್ಕೆ ಆಗಲ್ಲ. ಎಲ್ಲನೂ ಮನೆ ಕೆಲಸ ಏನೇನಿದೆಯೋ ಪ್ರತಿಯೊಂದು ಕೂಡ ಮಾಡಿ ಮತ್ತು ಹಸ್ಬೆಂಡ್ ಮಕ್ಳಿಗೆಲ್ಲ ಏನೇನು ಬೇಕು ಅಂತ ಎಲ್ಲ ಮಾಡಿಟ್ಬಿಟ್ಟೆ ಹೋಗಬೇಕಾಗುತ್ತೆ.
ಮುಂದೆ ಮುಂದೆ.
ಇವಾಗ ನಾನು ಕೂಡ ಈಗ ಚಪಾತಿ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಜಾಸ್ತಿ ಚಪಾತಿನೇ ಇಷ್ಟಪಡ್ತಾರೆ, ಚಪಾತಿ ಪೂರಿ ಇದನ್ನೇ ಇಷ್ಟಪಡ್ತಾರೆ. ಬಸ್ಸು 8 ಗಂಟೆಗೆ ಇರೋದ್ರಿಂದ ಮತ್ತು ಮಕ್ಕಳು ಸ್ಕೂಲ್ ವ್ಯಾನ್ ಕೂಡ 8 ಗಂಟೆಗೆ ಇರೋದ್ರಿಂದ ಈಗ ಅವ್ರಿಗೂ ಕೂಡ ಬೇಗ ರೆಡಿ ಮಾಡಿ ನಾನು ಕೂಡ ರೆಡಿ ಆಗಬೇಕು.
ಆಗೈತೆ ಇಲ್ಲಿ ಚಪ್ಪಲಿ ಎತ್ಕೋಯ್ತು.
ಅದಕ್ಕೆ ಇವಾಗ ನಮ್ಮ ಹಸ್ಬೆಂಡ್ ಮತ್ತು ಮಗಳು ಇಬ್ಬರು ಕೂಡ ಹೆಲ್ಪ್ ಮಾಡ್ತಾಯಿದ್ದಾರೆ. ನಾನು ಆಲ್ರೆಡಿ ಬೆಳಗ್ಗೆನೇ ಎದ್ದು ಕ್ಲೀನ್ ಚಪಾತಿ ಹಿಟ್ಟು ಒಂದು ಅರ್ಧ ಗಂಟೆ ಟೈಮ್ ಕಲಸಿಟ್ಟಿದ್ದೆ. ಇವಾಗ ನಾನು ಸುಡ್ತಾ ಇದ್ದೀನಿ. ಅದು ನಮ್ಮ ಹಸ್ಬೆಂಡ್ ಒಂದು ಸ್ವಲ್ಪ ಸುಟ್ಟರು, ನಾನು ಇನ್ನೊಂದು ಸ್ವಲ್ಪ ಸುಡ್ತಾಯಿದ್ದೀನಿ. ನಾನು ಒತ್ತೋ ತನಕ ಅವರು ಸುಡ್ತಾಯಿದ್ರು. ಈಗ ನಾನು ಒತ್ತಾಯಿತು, ಅದಕ್ಕೆ ಇವಾಗ ನಾನೇ ಅದನ್ನು ಸುಡ್ತಾಯಿದ್ದೀನಿ. ಆದರೆ ನಮ್ಮ ಮನೆಯವರಂತೂ ಸುಮ್ಮನೆ ತಮಾಷೆ ಮಾಡ್ತಾನೆ ಇರ್ತಾರೆ, ಬೆಳಗ್ಗೆ ಆಯಿತು ಸಂಜೆ ಆಯಿತು ಅಂದರೆ. ಇವಾಗ ಚಪಾತಿ ಎಲ್ಲ ರೆಡಿ ಆಗ್ತಾಯಿದೆ. ಒಂಥರ ಮನಸ್ಸಿಗೆ ಇವಾಗ ಹೋಗ್ಲಿಲ್ಲ ಅಂದರೂ ಕೂಡ ಬೇಜಾರು ಮಾಡ್ಕೊಳ್ತಾರೆ ಅಮ್ಮ. ವರ್ಷಕ್ಕೊಂದ್ಸಲ ಹಬ್ಬ ಮಾಡ್ತಾ ಇರೋ ಒಬ್ಬಳು ಮಗಳು ಬರಲಿಲ್ಲ ಅಂದರೆ ಜನ ಏನಂತಾರೆ, ಹಬ್ಬಕ್ಕೆ ಕರೆದಿಲ್ವಾ ಹಾಗೆ ಹೀಗೆ ಅಂತ ಸಾವಿರ ಜನ ಸಾವಿರ ಥರ ಮಾತಾಡ್ತಾರೆ. ಮತ್ತು ಇರೋ ಒಬ್ಬಳೇ ಮಗಳು, ನಾನು ಒಬ್ಬಳೇ ಆಗಿರೋದ್ರಿಂದ ಹೋಗ್ಲೇಬೇಕಾಯ್ತೆ. ಈಗ ಇನ್ನೊಬ್ಬರು ಮಗಳಿದ್ದಿದ್ರೆ ಇನ್ನೊಬ್ಳು ಮಗಳು ಬಂದಿದ್ದಾಳಲ್ಲ ಅಂತ ಅವರು ಕೂಡ ನಾನು ಬರದೇ ಇದ್ದರೂ ಕೂಡ ಅವರು ಸ್ವಲ್ಪ ನೋವನ್ನ ಮರಿತಾಯಿದ್ರು. ಬಟ್ ಅವರಿಲ್ಲ, ಇರೋದು ನಾನು ಒಬ್ಬಳೇ ಆಗಿರೋದ್ರಿಂದ ಹೋಗಲೇಬೇಕು. ಮತ್ತು ಅವ್ರಿಗೂ ಕೂಡ ಮಗಳು, ಅಳಿಯ, ಮೊಮ್ಮಕ್ಕಳು ಅಂತ ಆಸೆ ಇರುತ್ತೆ. ಈಗ ಬೇರೆ ಮನೆಗಳಿಗೆಲ್ಲ ಅಳಿಯ ಮೊಮ್ಮಕ್ಕಳು ಎಲ್ಲ ಬಂದಾಗ ನಮ್ಮ ಮಗಳು ಬಂದಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅವ್ರ ಮನಸ್ಸಿಗೂ ಕೂಡ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಅಮ್ಮಂಗೂ ಕೂಡ ನೋವು ಕೊಡಬಾರ್ದು, ಮತ್ತು ಮಕ್ಕಳು ಎಕ್ಸಾಮ್ ಕೂಡ ಇದಾಗಬಾರ್ದು ಅಂದ್ಬಿಟ್ಟು ಮಕ್ಕಳು ಎಕ್ಸಾಮ್ಗೆ ಪ್ರಿಪೇರ್ ಮಾಡಿ ನಾನು ಅವ್ರಿಗೆ ವ್ಯಾನ್ ಹತ್ತಿಸ್ಬಿಟ್ಟು ನಾನು ಹೋಗೋಣ ಅಂದ್ಬಿಟ್ಟು ನಾನು ಕೂಡ ರೆಡಿ ಆಗ್ತಾಯಿದ್ದೀನಿ. ಮತ್ತು ಮಧ್ಯಾಹ್ನ ಊಟಕ್ಕೆ ಹಸ್ಬೆಂಡ್ಗೆ ಏನಾದರೂ ಮಾಡೋಣ ಅಂತ ಉಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ.
ನಾನು ಇಲ್ಲಿ ಹೀರೆಕಾಯಿ ಉಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಹೀರೆಕಾಯಿ, ಬೇಳೆ ಮತ್ತು ಒಂದು 3-4 ಟೊಮೊಟೊ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ಈ ಥರ. ನಮ್ಮೂರ ಕಡೆ ಬೇರೆ ಥರ ಮಾಡ್ತಾರೆ, ಆದರೆ ನಮ್ಮ ಹಸ್ಬೆಂಡ್ ಊರ ಕಡೆ ಬೇರೆ ಥರ ಮಾಡ್ತಾರೆ. ಆದರೆ ನಮ್ಮ ಹಸ್ಬೆಂಡ್ ಊರ ಕಡೆ ಯಾವ ಥರ ಮಾಡ್ತಾರೆ ಆ ಥರ ಮಾಡ್ತಾಯಿದ್ದೀನಿ. ಇವಾಗ ಈ ಈರುಳ್ಳಿ ಮತ್ತು ಟೊಮೊಟೊ, ಹೀರೆಕಾಯಿ, ಬೇಳೆ ಚೆನ್ನಾಗಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆ ಹಾಕಬೇಕು. ಇವಾಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಇದಕ್ಕೆ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಒಣಮೆಣ್ಸಿಕಾಯಿ ಮತ್ತು ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡಬೇಕು, ಫ್ರೈ ಮಾಡಬೇಕು. ಒಣಮೆಣ್ಸಿಕಾಯಿ ಎಲ್ಲ ಈ ಥರ ಕಪ್ಪಗಾದ್ಮೇಲೆ ಬೇಯಿಸಿ ಇಟ್ಕೊಂಡಿದ್ವಲ್ಲ ಇದನ್ನು ಅಲ್ಲಿಗೆ ಹಾಕೋಬೇಕು. ಒಗ್ಗರಣೆ ಮಾಡಿದ್ದೀವಲ್ಲ ಅಲ್ಲಿಗೆ ಹಾಕೋಬೇಕು. ನೋಡಿ, ಇವಾಗ ಒಗ್ಗರಣೆ ಮಾಡಿದ್ನಲ್ಲ ಅಲ್ಲಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಉಪ್ಪು ಸಾಂಬಾರು ಖಾರ ಮಾಡಿ ಇಟ್ಕೊಂಡಿದ್ದೆ. ನಿಮಗೆ ಈ ರೆಸಿಪಿ ಬೇಕಿದ್ರೆ ನಾನು ನೆಕ್ಸ್ಟ್ ವೀಡಿಯೋಲಿ ಹಾಕ್ತೀನಿ. ಉಪ್ಪು ಸಾಂಬಾರು ಖಾರ ಮಾಡಿಟ್ಕೊಂಡಿದ್ದೆ. ಇದನ್ನು ಒಂದು 2 ಟೇಬಲ್ ಸ್ಪೂನ್ ಹಾಕ್ಕೊಳ್ತೀನಿ. ನಮ್ಮೂರ ಕಡೆ ಈ ಥರ ಸಾಂಬಾರು ಒಳಗಡೆ ಏನೂ ಹಾಕಲ್ಲ, ಡೈರೆಕ್ಟು ನಾವು ಸಾಂಬಾರು ತಟ್ಟೆಗೆ ಹಾಕ್ಕೊಳ್ತೀವಲ್ಲ ಆ ಟೈಮಲ್ಲಿ ಕಲಿಸ್ಕೊಂಡು ತಿಂತಾರೆ. ಆದರೆ ನಮ್ಮ ಹಸ್ಬೆಂಡ್ ಊರ ಕಡೆ ಈ ಥರನೇ ಸಾಂಬಾರು ಒಳಗಡೆನೇ ಹಾಕ್ತಾರೆ. ಅವರು ಆ ಥರನೇ ಮಾಡಿ ಖಾರ ಖಾರವಾಗಿ ನನಗೆ ಮಾಡಿಟ್ಟಿರು ಅಂತ ಹೇಳಿದ್ದಾರೆ. ಅದಕ್ಕೆ ಒಳಗಡೆನೆ ಉಪ್ಪು ಸಾಂಬಾರು ಖಾರ ಎಲ್ಲನೂ ಮಾಡಿಕೊಂಡು ಸಾಂಬಾರು ಒಳಗಡೆನೆ ಹಾಕ್ತಾಯಿದ್ದೀನಿ. ಅವ್ರು ಬರೋಷ್ಟೊತ್ತಿಗೆ ಖಾರ ಖಾರವಾಗಿ ನಾನು ಮಾಡಿಟ್ಟಿರ್ಬೇಕಂತೆ, ಅದಕ್ಕೋಸ್ಕರ ನಾನು ಸಾಂಬಾರು ಒಳಗಡೆನೆ ಹಾಕ್ತಾಯಿದ್ದೀನಿ. ನೀವು ಬೇಡ ಅಂದರೆ ನೀವು ಇದಿರುತ್ತೆ ಅಲ್ವಾ, ಸಾಂಬಾರು ತಟ್ಟೆಗೆ ಹಾಕ್ಕೊಳ್ತೀರಲ್ವ, ಆ ಟೈಮಲ್ಲಿ ಬೇಕಿರೋ ಕೂಡ ಸಾಂಬಾರು ಒಳಗಡೆ ಕಲಿಸ್ಕೊಂಡು ತಿನ್ಬೋದು, ಏನೂ ಆಗಲ್ಲ. ಹಾಕ್ಕೊಂಡು ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ರುಚಿನ ಸೇರಿಸ್ಕೊಡಿ. ರುಚಿ, ಉಪ್ಪು, ಸಾಲ್ಟು ಎಲ್ಲ ಒಂದೇ. ಆದರೆ ಸಂಜೆ ಟೈಮು ಉಪ್ಪು ಅಂತ ಅನ್ನಬಾರ್ದು ಅಂತಾರೆ ಅಲ್ವಾ, ಅದಕ್ಕೆ ನಾನು ಉಪ್ಪು ಅಂತ ಹೇಳ್ತಾ ಇಲ್ಲ. ಹಾಕ್ಕೊಂಡು ಒಂದು ಸ್ವಲ್ಪ
ಒಂದು 5 ಮಿನಿಟ್ಸ್ ಕುದಿಸ್ಕೊಂಡ್ರೆ ಉಪ್ಪು ಸಾಂಬಾರು ರೆಡಿ ಆಗುತ್ತೆ. 5 ಮಿನಿಟ್ಸ್, ಈಗ 5 ಮಿನಿಟ್ಸ್ ಕುದಿಸ್ಕೊಂಡಿದ್ದೀನಿ. ಇಷ್ಟೇ. ನೋಡೋಕ್ಕೆ ತುಂಬ ಸಿಂಪಲ್ ಆಗಿದೆ, ಆದರೆ ತಿನ್ನೋಕೆ ಮಾತ್ರ ಸಖತ್ತಾಗಿರುತ್ತೆ. ಮುದ್ದೆ ಜೊತೆ ಮಾತ್ರ ಸೂಪರು. ಈ ಕಡೆ ಮಂಡ್ಯ ಸೈಡ್, ಮೈಸೂರು ಸೈಡೆಲ್ಲ ಜಾಸ್ತಿ ಉಪ್ಪು ಸಾಂಬಾರು, ಮುದ್ದೆ, ಸೊಪ್ಪು ಈ ಥರ ಇಷ್ಟಪಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಮತ್ತು ಉಪ್ಪು ಸಾಂಬಾರು ಜೊತೆ ನಂಚ್ಕೊಳ್ಳೋಕ್ಕೆ ಬಜ್ಜಿ ಮಾಡು ಅಂತ ಹೇಳಿದ್ದಾರೆ, ಹೀರೆಕಾಯಿ ಬಜ್ಜಿ. ಅದಕ್ಕೆ ಇವಾಗ ಹೀರೆಕಾಯಿನ ಬಜ್ಜಿಗೆ ಕೂಡ ಕಟ್ ಮಾಡ್ಕೊಂಡಿದ್ದೆ, ಮತ್ತು ಹಿಟ್ಟು ಕೂಡ ಕಲಸಿಟ್ಟಿದ್ದೆ. ಇವಾಗ ಎಣ್ಣೆ ಕಾಯೋಕ್ಕೆ ಅಂತ ಇಟ್ಟಿದ್ದೆ. ಎಣ್ಣೆ ಎಲ್ಲ ಕಾದ್ಮೇಲೆ ಈಗ ಬಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಿ ನಾವು ಬಜ್ಜಿ ಮಾಡುವಾಗ ನಾವು ಮಾಮೂಲಿ ನಾನು ಒಂದು ಸ್ವಲ್ಪ ಸಾಲ್ಟ್ ಮತ್ತು ಸೋಡಾ ಮತ್ತು ಕಡಲೆ ಹಿಟ್ಟು ಬೇಕು ಅಂದರೆ ನಾವು ಅಚ್ಕಾರದ ಪುಡಿನೂ ಕೂಡ ಒಂದು ಸ್ವಲ್ಪ ಹಾಕೋಬೋದು, ಖಾರ ಬೇಕು ಅಂದರೆ ಹಾಕ್ಕೊಂಡು ಅದನ್ನ ಸ್ವಲ್ಪ ಹೊತ್ತು ಕಲಸಿ ಇಟ್ಬಿಟ್ಟು ಆಮೇಲೆ ನಾವು ಬಜ್ಜಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಅಷ್ಟೇ ಹಾಕೋದು, ಸಾಲ್ಟ್ ಮತ್ತು ಉಪ್ಪು ಮತ್ತು ಇದು ಕಡಲೆ ಹಿಟ್ಟು ಅಷ್ಟೇ ನಾನು ಹಾಕೋದು. ಅಚ್ಕಾರದ ಪುಡಿ ಯಾವಾಗಾದರೂ ಬೇಕು ಅಂದರೆ ಹಾಕ್ಕೊಳ್ತೀನಿ, ಇಲ್ಲಾಂದರೆ ಹಾಕೊಳ್ಳಲ್ಲ. ಯಾಕೆಂದರೆ ಮಕ್ಕಳು ತಿನ್ನಲ್ಲ ಖಾರ, ಅದಕ್ಕೋಸ್ಕರ ನಾನು ಹಾಕಲ್ಲ. ತುಂಬ ಚೆನ್ನಾಗಿರುತ್ತೆ ಹೀರೆಕಾಯಿ ಬಜ್ಜಿ, ಬಾಳೆಕಾಯಿ ಬಜ್ಜಿ ಮತ್ತು ಮೆಣಸಿಕಾಯಿ ಬಜ್ಜಿ. ನನಗಂತೂ ಜಾಸ್ತಿ ಇಷ್ಟ ಅಂದರೆ ಮೆಣಸಿಕಾಯಿ ಬಜ್ಜಿ ಅಂದರೆ ನಾನು ತುಂಬ ಇಷ್ಟಪಟ್ಟು ತಿಂತೀನಿ. ಅದು ಎಷ್ಟೇ ಖಾರ ಇದ್ದರೂ ಕೂಡ ಬಿಡಲ್ಲ. ಹೇಳ್ಬೇಕು ಅಂದರೆ ನಾನು ಜಾಸ್ತಿ ಖಾರನೇ ಇಷ್ಟಪಡ್ತೀನಿ, ಸಿಹಿ ಜಾಸ್ತಿ ಇಷ್ಟನೇ ಪಡಲ್ಲ. ಇವಾಗ ಉಪ್ಪು ಸಾಂಬಾರು ನಂಚ್ಕೊಳ್ಳೋಕೆ ಅಂದ್ಬಿಟ್ಟು ಈಗ ಬಜ್ಜಿ ಕೂಡ ಮಾಡಿ ಇಡ್ತಾಯಿದ್ದೀನಿ. ಇವಾಗ ಬಜ್ಜಿ ಕೂಡ ರೆಡಿ ಆಯಿತು. ಇವಾಗ ಮಾಡಿ ಇಟ್ಬಿಟ್ಟು ನಾನು ಕೂಡ ರೆಡಿಯಾಗಿ ಇವಾಗ ನಾನು ಕೂಡ ಇವಾಗ ಊರಿಗೆ ಅಂತ ಹೋಗ್ತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ಮಕ್ಕಳು ಕರ್ಕೊಂಡು ಇಲ್ಲಿ ಮೇನ್ ಗೇಟ್ ಅಂತ ಇದೆ, ಅಲ್ಲಿಗೆ ವ್ಯಾನ್ ಹತ್ತಿಸೋಕ್ಕೆ ಅಂತ ಹೋಗಿದ್ದಾರೆ. ನಾನು ಬೈಕಲ್ಲಿ ಹತ್ತೀನಿ ಅಂತ ಹೇಳಿದೆ, ಆದರೆ ನೀನು ನಡ್ಕೊಂಡೇ ಬಾ, ಯಾವಾಗಲೂ ನಿಂಗೆ ಬೈಕೇ ಬೇಕಾ, ಬೈಕ್ ಮೇಲೆ ಏರ್ಕೊಳ್ತೀಯಲ್ಲ ಅಂತ ಬೈದರು. ಅದಕ್ಕೆ ನಡ್ಕೊಂಡೇ ಹೋಗ್ತಾಯಿದ್ದೀನಿ. ಆಮೇಲೆ ಬಸ್ ಬೇರೆ ಮಿಸ್ ಆಗೋಯ್ತು. ನಮ್ಮ ಹಸ್ಬೆಂಡ್ ನೆನ್ನೆನೇ ಹೇಳಿದರು ಮಳವಳ್ಳಿ ತನಕ ಬಿಟ್ಕೊಡ್ತೀನಿ ಅಂತ, ಆದರೆ ಬೇಡ ಏನು ನಾನೇ ಬಸ್ಸಲ್ಲೇ ಹೋಗ್ತೀನಿ ಅಂದ್ಬಿಟ್ಟು ಬಸ್ಸಲ್ಲಿ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೆ. ಆದರೆ ಬಸ್ಸು ಜಸ್ಟ್ ಮಿಸ್ಸು. ಇನ್ನು ಒಂದೇ ಒಂದು ಸ್ವಲ್ಪ ಇಲ್ಲಿಗೂ ಒಂದೊಂದು ಸ್ವಲ್ಪ ದೂರ ಇತ್ತು ಅಷ್ಟೇ. ಬೈಕಲ್ಲಿ ಸ್ವಲ್ಪ ಮಕ್ಳ ಜೊತೆ ಕರ್ಕೊಂಡೋಗಿದ್ರೆ ನನಗೆ ಬಸ್ಸು ಸಿಗ್ತಿತ್ತು, ಆದರೆ ನನ್ನ ನಡ್ಕೊಂಡೇ ಬಾ ಅಂತ ಬಿಟ್ಬಿಟ್ಟು ಹೋದರು. ಬಸ್ ಮಿಸ್ ಆಗೋಯ್ತು. ಅದಕ್ಕೆ ಸುಮಾರು ಇನ್ನು ಮಧ್ಯಾಹ್ನನೇ ಬಸ್ ಇರೋದು, ಅದಕ್ಕೋಸ್ಕರ ನಮ್ಮ ಹಸ್ಬೆಂಡ್ಗೆ ಹೇಳಿದೆ ಬಿಟ್ಕೊಟ್ಬಿಡಿ ಮಳವಳ್ಳಿಗೆ ಅಂತ. ಅದಕ್ಕೆ ಆಯಿತು ಅಂದ್ಬಿಟ್ಟು ಮಳವಳ್ಳಿಗೆ ತಂದು ಬಿಟ್ಕೊಟ್ರು.
ಇವಾಗ ನಾನು ಕೂಡ ಮಳವಳ್ಳಿ ಬಸ್ ಸ್ಟ್ಯಾಂಡ್ಗೆ ಬಂದಿದ್ದೀನಿ. ನಾನು ಬಂದ ತಕ್ಷಣ ನನಗೆ ಬೈಕಿಂದ ಇಳಿದ ತಕ್ಷಣ ನನಗೆ ಬಸ್ಸು ಸಿಕ್ತು. ನನಗಂತೂ ಈ ಬಸ್ಸಲ್ಲಿ ಹೋಗಬೇಕು ಅಂದರೆ ಆಗೋದೇ ಇಲ್ಲ. ಅದು ಅಲ್ಲದೆ ಬಸ್ಸು ಕಾಯ್ಕೊಂಡು ಕುತ್ಕೋಬೇಕು ಅಂದರೆ ಅಂತೂ ತಲೆ ನೋವು ಬಂದ್ಬಿಡುತ್ತೆ ನನಗೆ. ಆದರೆ ನನ್ನ ಅದೃಷ್ಟ, ಬೈಕಿಂದ ಕೆಳಗೆ ಇಳಿದ ತಕ್ಷಣ ಬಸ್ಸು ನನಗೆ ಕರೆಕ್ಟಾಗಿ ಸಿಕ್ತು. ಮತ್ತು ಟೈಮ್ ಕೂಡ ಆಗ್ತಾಯಿತ್ತು ಪೂಜೆ ಮಾಡಿಸೋಕೆ, ಅದಕ್ಕೆಲ್ಲ ದೇವ್ರಿಗೆ ಪೂಜೆ ಎಲ್ಲ ಮಾಡಿಸ್ಬೇಕಿತ್ತು. ನಾನು ಇಲ್ಲಿಂದ ಹೋಗಿ ಮತ್ತೆ ನಮ್ಮಮ್ಮ ಬಸ್ಸಲ್ಲೆಲ್ಲ ಓಡಾಡಿದ್ರೆ ಮತ್ತೆ ನಮ್ಮಮ್ಮ ಸ್ನಾನ ಮಾಡಿಸ್ತಾರೆ. ಅಲ್ಲಿಗೆ ಹೋಗಿ ಮತ್ತೆ ಸ್ನಾನ ಮಾಡಿಕೊಂಡು ದೇವ್ರಿಗೆ ಪೂಜೆ ಎಲ್ಲ ಮಾಡಿಸೋಷ್ಟೊತ್ತಿಗೆ ತುಂಬ ಲೇಟಾಗಿ ಹೋಗ್ಬಿಡುತ್ತೆ ಅಂತ ಅಂದ್ಕೊಂಡೆ. ಬಟ್ ನನ್ನ ಅದೃಷ್ಟ, ಬೈಕಿಂದ ಇಳಿದ ತಕ್ಷಣ ಬಸ್ಸು ಕರೆಕ್ಟಾಗಿ ನನಗೆ ಟೈಮ್ ಕರೆಕ್ಟಾಗಿ ಸಿಕ್ತು. ಇವಾಗ ನಮ್ಮ ಮನೆಯವ್ರಿಗೆ ಮಕ್ಕಳು ಎಕ್ಸಾಮ್ ಮುಗಿಸ್ಕೊಂಡು ಬನ್ನಿ ಅಂದ್ಬಿಟ್ಟು ನಾನು ಕೂಡ ಬಸ್ ಹತ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಒಂಥರ ಒಂದು ಕಡೆ ನೋವು ಕೂಡ ಇದೆ, ಮಕ್ಕಳು ಎಕ್ಸಾಮ್ ಇದೆ, ಅವ್ರ ಹಸ್ಬೆಂಡು ಮಕ್ಕಳನ್ನ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಒಂದು ಕಡೆ ಖುಷಿ ಕೂಡ ಇದೆ. ಈ ಕಡೆ ನಗೋಕ್ಕೂ ಆಗ್ತಾಯಿಲ್ಲ, ಆ ಕಡೆ ದುಃಖ ಪಡೆಯೋಕ್ಕೂ ಆಗ್ತಾಯಿಲ್ಲ. ಆ ಥರ ಆಗಿಬಿಟ್ಟಿದೆ ನನ್ನ ಪರಿಸ್ಥಿತಿ. ಆದರೆ ಏನು ಮಾಡೋಕ್ಕಾಗಲ್ಲ, ಎಕ್ಸಾಮ್ ಮುಗಿಸ್ಕೊಂಡು ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಕೂಡ ಸ್ವಲ್ಪ ಸಮಾಧಾನ ಆಗಿ ನಾನು ಕೂಡ ಹೋಗ್ತಾ ಇದ್ದೀನಿ. ಬಸ್ಸಲ್ಲಿ ಕೂತ್ಕೊಂಡಿದ್ದೀನಿ, ಆದರೂ ಯಾರೂ ಇರಲ್ಲ. ಪಕ್ಕದಲ್ಲಿ ಇರೋರನ್ನೂ ಕೂಡ ನಾನು ಮಾತಾಡ್ಸಲ್ಲ, ಏನಿಲ್ಲ, ಒಬ್ಬಳೇ ಕೂತಿರ್ತೀನಿ. ನನಗಂತೂ ಒಂಥರ ಆಗುತ್ತೆ, ಯಾರನ್ನೂ ನಾನು ಮಾತಾಡ್ಸೋಕೆ ಹೋಗಲ್ಲ. ಇವಾಗ ನಾನು ಕೂಡ ಬಸ್ ಹತ್ಕೊಂಡು ಹೋಗ್ತಾ ಇದ್ದೀನಿ. ಅಂತೂ ಇಂತೂ ನಮ್ಮೂರು ಬಂದೇ ಬಿಡ್ತು. ತುಂಬ ಖುಷಿ ಆಗ್ತಾಯಿದೆ. ನನ್ನ ಸೀಟ್ ಪಕ್ಕ ಕೂತಿರೋರು ಕೂಡ ನಮ್ಮೂರಲ್ಲೇ ಇಳಿದ್ರು, ಆದರೆ ನಮ್ಮೂರಲ್ಲಿ ಇಳೀತಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಇವಾಗ ಊರು ಕೂಡ ಬಂತು. ತುಂಬ ರೋಡಲ್ಲೆಲ್ಲ ತುಂಬ ಟ್ರಾಫಿಕ್ ಇದೆ, ಓಡಾಡೋಕ್ಕೂ ಇಲ್ಲ, ಜಾಗ ಇಲ್ಲ. ತುಂಬ ಅಂದರೆ ತುಂಬ ಇದು ತುಂಬ ಗ್ರ್ಯಾಂಡ್ ಹಬ್ಬ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ರೋಡು ಟ್ರಾಫಿಕ್ ಇರುತ್ತೆ. ನಾನು ನನ್ನ ತಮ್ಮಂಗೆ ಫೋನ್ ಮಾಡಿ ಇದು ಬೈಕ್ ತಗೊಂಡು ಬಾ ಬಸ್ ಸ್ಟ್ಯಾಂಡ್ ಹತ್ರ ಅಂತ ಹೇಳೋಣ ಅಂತ ಅಂದ್ಕೊಂಡೆ. ಆದರೆ ಈ ಟ್ರಾಫಿಕಲ್ಲಿ ಅವನು ಬರೋಕ್ಕಾಗಲ್ಲ, ಅದಕ್ಕೋಸ್ಕರ ಬೇಡ ನಡ್ಕೊಂಡೇ ಹೋಗೋಣ ಅಂದ್ಬಿಟ್ಟು ನಡ್ಕೊಂಡೇ ಹೋಗ್ತಾ ಇದ್ದೀನಿ. ಇಷ್ಟೇ ಇವತ್ತಿನ ವೀಡಿಯೋ. ನಾಳೆ ಹಬ್ಬದ ದಿನ ಏನೆಲ್ಲ ಮಾಡ್ತೀವಿ, ಯಾವ ಥರ ನಮ್ಮೂರಲ್ಲಿ ಜಾತ್ರೆ ನಡೆಯುತ್ತೆ ಅದನ್ನು ನಾನು ನೆಕ್ಸ್ಟ್ ವೀಡಿಯೋಲಿ ಅಪ್ಲೋಡ್ ಮಾಡ್ತೀನಿ. ಯಾರು ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಎಲ್ಲ ವೀಡಿಯೋನೂ ಕೂಡ ಪೂರ್ತಿ ನೋಡಿ ಕಮೆಂಟ್ ಹಾಕಿ. ನಾನು ಕೂಡ ನಿಮ್ಮ ವೀಡಿಯೋಗಳನ್ನ ನೋಡಿ ನಿಮಗೂ ಕೂಡ ನಾನು ಸಪೋರ್ಟ್ ಮಾಡ್ತೀನಿ. ಇಷ್ಟೇ ಇವತ್ತಿನ ವೀಡಿಯೋ.